ಸ್ನೇಹಿತರೆ ನಮಸ್ಕಾರ. ಪಟ್ಟಾಯದಲ್ಲಿ ರೋಡ್ ಸೇಫ್ಟಿ ಯಾವ ಥರ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಕರುವಲ್ಲಿ ರೋಡ್ ಸೇಫ್ಟಿ ಯಾವ ರೀತಿ ಮಾಡಿದರೆ ಸೇಫ್ಟಿಗೋಸ್ಕರ ಅಂತ ಬನ್ನಿ ನೋಡಿ. ಆಕ್ಸಿಡೆಂಟ್ ಆದರೆ ಅದು ವೀಲ್ ರೊಟೇಟ್ ಆಗಿ ಹಾಗೆ ಅದು ಮೂವ್ಮೆಂಟ್ ಆಗುತ್ತೆ. ಅದೇ ರೀತಿ ನಮ್ಮ ಇಂಡಿಯಾದಲ್ಲೂ ಕೂಡ ಇಲ್ಲ, ಅದು ಪಟಾಯದಲ್ಲಿ ಇದೆ, Bangkok ಲ್ಲಿ. ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ ನೋಡಿ. ನೋಡಿ ಇದು ಯಾವ ರೀತಿ ಮಾಡಿದ್ದಾರೆ ನೋಡಿ. ನೋಡಿ ಇಲ್ಲಿ ಟಚ್ ಆಯ್ತು ಅಂದರೆ ಅದು ವೀಲ್ ಯಾವ ರೀತಿ ರೊಟೇಟ್ ಆಗುತ್ತೆ ನೋಡಿ, ಈ ರೀತಿ ರೊಟೇಟ್ ಆಗುತ್ತೆ ನೋಡಿ. ಅದು ಆವಾಗ ಸ್ವಲ್ಪ ಆಕ್ಸಿಡೆಂಟ್ ಆಗೋದು ಅವಾಯ್ಡ್ ಆಗುತ್ತೆ ವೆಹಿಕಲ್ಲು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇಂಡಿಯಾದಲ್ಲಿ ನಾನು ಎಲ್ಲೂ ನೋಡಿಲ್ಲ ಈ ರೀತಿ. ನೋಡಿ ಇದು ಪಟಾಯದಲ್ಲಿ ನಾನು ನೋಡ್ತಾ ಇದ್ದೀನಿ. ಸೂಪರ್ ಆಗಿದೆ ನೋಡಿ ಸೇಫ್ಟಿ. ರೋಡು ಕೂಡ ಅಷ್ಟು ಚೆನ್ನಾಗಿದೆ ನೋಡಿ.
ಹಾರನ್ಲೆಸ್ ಏರಿಯಾ.
ಹಾಂ, ವಾರನ್ಲೆಸ್ ಇದೆ, ಟ್ರಾಫಿಕ್ಕು ಇಲ್ಲ, ಆಮೇಲೆ ವೆಹಿಕಲ್ ಗ್ಯಾಪ್ ಕೂಡ ಮೇಂಟೈನ್ ಮಾಡ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಕರುವಲ್ಲಿ ಯಾವ ರೀತಿ ಕರುವು ಇದೆ ನೋಡಿ, ಫುಲ್ ಡೀಪ್ ಕರುವು ಇದೆ ನೋಡಿ. ಡೀಪ್ ಕರುವಲ್ಲಿ ನೋಡಿ ಇದು ಸೇಫ್ಟಿ ಯಾವ ರೀತಿ ಮಾಡಿದೆ ನೋಡಿ. ವೆಹಿಕಲ್ ಟಚ್ ಆಯ್ತಂದ್ರೆ ಅದು ವೀಲ್ ಪ್ರಕಾರ ಯಾಕೆ ಮೂವ್ಮೆಂಟ್ ಆಗುತ್ತೆ ನೋಡಿ. ಇದು ಇಂಡಿಯಾದಲ್ಲಿ ಎಲ್ಲರೂ ಒಂದು ಕಡೆ ಇದ್ದರೆ ನೀವು ತೋರಿಸಿ. ನಾನಂತೂ ನೋಡಿಲ್ಲ, ಇರ್ಬೋದು ಅನಿಸುತ್ತೆ, ಬಟ್ ನಾನು ನೋಡಿಲ್ಲ. ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದು ಸೇಫ್ಟಿ ಚೆನ್ನಾಗಿದೆ. ಸೊ ಇಂಡಿಯಾದಲ್ಲೂ ಈ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ, ಕರ್ನಾಟಕದಲ್ಲೂ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ ಸೂಪರ್ ಆಗಿದೆ ನೋಡಿ. ಇದು ಪಟಾಯ ಬೀಚ್ ಪಕ್ಕದಲ್ಲೇ ಇದೆ ನೋಡಿ. ಇದು ಪಟಾಯ ಬೀಚು, ಇದ್ರ ಪಕ್ಕದಲ್ಲೇ ಸಿಟಿ ಇದೆ ನೋಡಿ. So thank you.